ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೇವೆ. ಜಾರ್ಜ್ ಸಾಹೇಬರು ಸುಮಾರು 1969ರಿಂದ ರಾಜಕಾರಣದಲ್ಲಿದ್ದಾರೆ. ಬ್ಲಾಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಮತ್ತೆ ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ, ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಕೇಂದ್ರದ ಇಂಡಿಯನ್ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಿಕೊಂಡು, 69 ಅಂತ ಹೇಳಿದ್ರೆ ನೀವು ಅರ್ಥ ಹಾಕೊಂಡು ಎಷ್ಟು ವರ್ಷಗಳಾಗಿರ್ಬೋದು ಅಂತ. ಅದರ ಜೊತೆಯಲ್ಲಿ ಹಲವಾರು ಚೀಫ್ ಮಿನಿಸ್ಟರ್ಗಳು, ಹಲವಾರು ಹೋರಾಟಗಳು. ಆ ಕಾಲದಲ್ಲಿ ದೇವರಾಜ ಅರಸರು ಚೀಫ್ ಮಿನಿಸ್ಟರ್ ಆಗಿದ್ರು. ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಪ್ಲಿಟ್ ಆಯಿತು, ಗುಂಡೂರಾಯರು ಬಂದರು, ಆ ಒಂದು ಯುದ್ಧ. ನಂತರ ಗುಂಡೂರಾಯರು ಹೋದ್ಮೇಲೆ ಮತ್ತೆ ನಂತರ ಬಂಗಾರಪ್ಪನವ್ರ ಜೊತೆಗೆ ಸಾಕಷ್ಟು ಹೋರಾಟಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥ. ನಾನು ಯಾತಕ್ಕಾಗಿ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಪಕ್ಷದಿಂದ ಗ್ರೌಂಡ್ ಲೆವೆಲಿಂದ ಬಂದರೆ ಅವರು ಕಾಂಗ್ರೆಸ್ ಕಚೇರಿಗೆ ಹೋಗಬೇಕು, ಕಾಂಗ್ರೆಸ್ ಕಾರ್ಯಕರ್ತರನ್ನ ಭೇಟಿ ಮಾಡಬೇಕು, ಅವ್ರನ್ನ ಭೇಟಿ ಮಾಡಿ ಆ ಕಚೇರಿಯಲ್ಲಿ ಲೀಡರ್ಗಳನ್ನ ಭೇಟಿ ಮಾಡಿ ಅವ್ರನ್ನ ಸಮಾಲೋಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಭಾವನೆ ಇರ್ತದೆ. ಅದೇ ಎಲ್ಲ ಮಿನಿಸ್ಟರ್ಸ್ಗಳಿಗೆ ಇರೋದಿಲ್ಲ. ಎಲ್ಲ ಮಿನಿಸ್ಟರ್ಗಳು ಬರ್ತಾರೆ, ಬಂದು ಕಾರ್ಯಕ್ರಮ ಹಾಕೊಳ್ತಾರೆ. ಅಫಿಷಿಯಲ್ ಆಗಿ ಅವ್ರು ಏನು ಕಾರ್ಯಕ್ರಮಗಳು ಇರ್ತವೆ ಅದನ್ನ ನಡೆಸ್ಕೊಂಡು ಆ ಕಾರ್ಯಕ್ರಮಗಳು ಅಟೆಂಡ್ ಮಾಡಿ ಮತ್ತೆ ಹೊರಟೋಗ್ತಾರೆ. ನಾನು ನಿನ್ನೆ ನೋಡಿದಾಗ ಜಾರ್ಜ್ ಸಾಹೇಬ್ ಕಾರ್ಯಕ್ರಮದಲ್ಲಿ ಫಸ್ಟ್ ವಿಸಿಟ್ ಕಾಂಗ್ರೆಸ್ ಆಫೀಸ್. ಅದೇನಂತ ಕಾಣಿಸ್ತದೆ ಅಂತ ಹೇಳಿದ್ರೆ, ಒಂದು ಸಂಪರ್ಕ, I mean, ಸಂಪ್ರದಾಯ ಅಂತ ಹೇಳೋದು ತಪ್ಪಾಗ್ಲಾರ್ದು, ಒಂದು ಅಟ್ಯಾಚ್ಮೆಂಟ್ ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿರ್ತಕ್ಕಂಥ ಒಂದು ಅಟ್ಯಾಚ್ಮೆಂಟ್. ಹಾಗಾಗಿ ಇವತ್ತಿನ ದಿವಸ ತಾವು ಬಂದಿದ್ರಿ, ಭಾರಿ ಸಂತೋಷ. ನೀವು ಈ ರಾಜ್ಯದ ಸಚಿವರಾದ್ಮೇಲೆ ಹಲವಾರು ಪೋರ್ಟ್ಫೋಲಿಯೋಗಳು ತಾವು ಹ್ಯಾಂಡಲ್ ಮಾಡಿದ್ರಿ. ಟ್ರಾನ್ಸ್ಪೋರ್ಟ್ ಅಲ್ಲಿ ಇದ್ರಿ, ಮತ್ತೆ ನೀವು ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಇದ್ರಿ, ಹೋಮ್ ಮಿನಿಸ್ಟರ್ ಆಗಿದ್ರಿ, ಮತ್ತೆ ಬ್ಯಾಂಗ್ಳೂರ್ ಸಿಟಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ರಿ. ಹಲವಾರು ಅವಕಾಶಗಳು ಸಿಗ್ತವೆ ನಿಮಗೆ. ಈಗ ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಇದೆ. ಎನರ್ಜಿ ಅಂತ.
ಲಿಂಗಾಯತರು ಇರ್ತಾರೆ, ಕುರುಬರು ಇರ್ತಾರೆ, ಬ್ಯಾಕ್ವರ್ಡ್ ಅವರು ಇರ್ತಾರೆ, ಶೆಡ್ಯೂಲ್ ಕಾಸ್ಟ್ ಅವರು ಇರ್ತಾರೆ, ಮುಸಲ್ಮಾನ್ ಇರ್ತಾರೆ, ಕ್ರಿಶ್ಚಿಯನ್ ಇರ್ತಾರೆ. ಎಲ್ಲ ಜಾತಿಯಲ್ಲಿರೋ ಜನ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಇರ್ತಾರೆ. ಅದೇ ರೀತಿ ಭಾಷೆ, ಕಾಂಗ್ರೆಸ್ ಪಕ್ಷದಲ್ಲಿ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ಎಲ್ಲ ಭಾಷೆಗಳು ಕಾಂಗ್ರೆಸ್ ಪಕ್ಷದಲ್ಲಿ. ಇವತ್ತು ರಾಷ್ಟ್ರೀಯ ಪಕ್ಷ ಅಂತ ಹೇಳಿದ್ರು ಕಾಂಗ್ರೆಸ್ ಪಕ್ಷ ಒಂದೇ ಇರೋದು. ರಾಷ್ಟ್ರದ ಯಾರು ಹಿಂದುಳಿದವರಿದ್ದಾರೆ, ಬಡವರಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಅವರಿಗೆ ಕೆಲಸ ಮಾಡ್ಕೊಂಬಂದದ್ದು ಇವತ್ತಲ್ಲ. ಕಾಂಗ್ರೆಸ್ ಪಕ್ಷ ಹುಟ್ಟಿದಾಗಲಿಂದ ಆ ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದೆ, ಹೊಸದಾಗಿ ಏನಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಹೆಸರು ಹುಟ್ಟಿದಾಗಿರುವ ಹೆಸರು ಈಗಲೂ ಇದೆ, ಆ ಧ್ವಜನೂ ಸಮೇತ ಬದಲಾವಣೆ ಆಗಿಲ್ಲ. ಇವತ್ತು ಅದು ಕಾಂಗ್ರೆಸ್ ಪಕ್ಷ. ನಮಗೆ ಸಾಕಷ್ಟು ಲೀಡರು ಇಂದಿರಾ ಗಾಂಧಿ ಅವರು ತಾವು ನೋಡ್ಬೋದು, ಯಾವತ್ತು ಜವಾಹರ್ಲಾಲ್ ನೆಹರು, ಇವತ್ತು ಬಿಜೆಪಿ ಅವರು ಹೇಳ್ತಾರಲ್ಲ, ಏನಂದ್ರೆ 75 ವರ್ಷ ಏನು ಮಾಡ್ತಿದ್ದಾರೆ ಅಂತ. ಇವರು ಯಾವಾಗ ಎಷ್ಟು ವರ್ಷ, 16 ವರ್ಷ ಇವರು ಅಧಿಕಾರದಲ್ಲಿದ್ದರು. ಅವ್ರು ಒಂದ್ಸತಿ ಬಂದು ಹೇಳಿ 16 ವರ್ಷದಲ್ಲಿ ಏನ್ ಮಾಡಿದ್ರು, ಒಬ್ಬರೇ ಒಬ್ಬರು ಏನಾದ್ರು ಮಾಡಿದ್ರು ಅಂತ ಹೇಳ್ಬಿಟ್ರೆ, ವಾಜಪೇಯಿ ಅವರವರು ಕ್ವಾಡ್ರಾಂಗುಲ ನ್ಯಾಷನಲ್ ಹೈವೇ ಪ್ರಾರಂಭ ಮಾಡಿದ್ರು ಬಂತ ಅದರಲ್ಲೂ ಕಾಂಗ್ರೆಸ್ ಅವರು ಸಾಕಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ರು. ಮತ್ತೆ ಇವ್ರು ಏನ್ ಮಾಡಿದ್ದಾರೆ, ಇವರು ಬರೀ ಒಬ್ಬ ಜಾತಿ ಮೇಲೆ ಜಾತಿನ ಕೋಮು ಒಂದು ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ತಮ್ಮ ಯಾವ ಅಧಿಕಾರವನ್ನು ದುರುಪಯೋಗ ಮಾಡಿದರೆ ಹೊರತು ಯಾವ ಒಳ್ಳೆ ಕೆಲಸ ಇಲ್ಲಿ ತನಕ ಮಾಡ್ತಾ ಇದ್ದು ನನಗೆ ಗೊತ್ತಿಲ್ಲ. ಇವತ್ತು ಮೊನ್ನೆ ಏನಾಯ್ತು ತಮ್ಗೆ ಗೊತ್ತಿದೆ, ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರ, ಅದರಲ್ಲಿ ನಾನು ನ್ಯಾಷನಲ್ ಕೋಆರ್ಡಿನೇಷನ್ ಕಮಿಟಿಲಿ ನಾನು ಹೋಗ್ತಿದ್ದೆ. ನಾನು ಹೇಳಿದೆ ಬೇಕಾಗಿಲ್ಲ ಎಲ್ಲ ಅವರು ಯಾಕಂದ್ರೆ ನೋಡಿ, ಈ ಪಾದಯಾತ್ರೆ ಕನ್ಯಾಕುಮಾರಿಯಿಂದ ಹಿಡಿದ್ಬಿಟ್ಟು ಪಾದಯಾತ್ರೆ 3600 ಕಿಲೋಮೀಟರ್ ನಡೆದಂತೂ ನಮಗೆಲ್ಲ, ನನಗೊಂದು ಶಾಕ್ ಆಗುತ್ತೆ, ನಡೆಯಲಿಕ್ಕೆ ಸಾಧ್ಯ ಇದೆಯಾ, ಅದು ಹೆಂಗೆ ಮಾಡ್ತಾರೆ, ನಾವು ಅಧಿಕಾರದಲ್ಲಿ ಇಲ್ಲ. ಹಾಗೆ ನಾನು ಮಾಡಿದೆ, ಎಲ್ಲಿ ಜನ ಇರ್ತಾರೆ ಅಲ್ಲಿ ಮಾತ್ರ ಪಾದಯಾತ್ರೆ ಮಾಡೋಣ, ಈ ಫಾರೆಸ್ಟು ಗುಡ್ಡ ಪ್ರದೇಶಕ್ಕೆ. ರಾಹುಲ್ ಗಾಂಧಿ ಅವರು ಒಂದು ಹೇಳಿದ್ರು, ಮಾಡೋದಾದ್ರೆ ನಾವು ಪಾದಯಾತ್ರೆ ಎಲ್ಲ ಕಡೆನೂ ಮಾಡಬೇಕು, ಇಲ್ಲ ಅಂದ್ರೆ ನಾನು ಬರೋದಿಲ್ಲ ಅದಕ್ಕೆ ಅಂತ ಹೇಳ್ಬೋದು. 3600 ಕಿಲೋಮೀಟರ್ ನಡೆದ್ರೆ ಮಾತ್ರ ನಾವು ಈ ಪಾದಯಾತ್ರೆ ಮಾಡೋದು ಅಂತ ಹೇಳಿದ್ರು. ಅದು ಅದೇ ರೀತಿ ಆಯಿತು. ನೋಡಿದೆ, ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರ ತನಕ ನೋಡಿದೆ. ಅವರು ಪಾದಯಾತ್ರೆ ಮಾಡುವಾಗ ಹೆಂಗೆ ಮಾಡ್ತಾರೆ, 4:30 ಗಂಟೆಗೆ ಹೇಳ್ತಾರೆ, 4:30 ಗಂಟೆಗೆ ರೆಡಿ ಅವರು. ಅದಾದ್ಮೇಲೆ ಈ 100 ವೆಹಿಕಲ್ ಹೋಗ್ಬೇಕಲ್ಲ, ಆ 100 ವೆಹಿಕಲ್ ಇರುವ ಜನ ಎಷ್ಟು, ಅದು ಗೌರ್ಮೆಂಟ್ ಇದ್ದರೂ ಸಮೇತ ಮಾಡ್ಲಿಕ್ಕೆ ಆಗೋದಿಲ್ಲ ಅಷ್ಟು ಸಿಸ್ಟಮ್. ಯಾಕಂದ್ರೆ ಅವ್ರ ಜೊತೆಲಿ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲ ನಿಜವಾಗಿ ಕಮಿಟೆಡ್ ಆಗಿರೋರು, ಟ್ರೈನ್ಡ್ ಆಗಿರೋರು ಅವ್ರ ಜೊತೆ. ನಂತರ ಬರೀ ನಡೆಯುವಾಗ ಅವರಿಗೆ ನಡೀಲಿಕ್ಕೆ ಕಷ್ಟ, ನಾವೆಲ್ಲ ಅಲ್ಲಿ ಇಲ್ಲಿ ಸ್ವಲ್ಪ ನಡೆದಿದ್ದೀವಿ ಹೊರತು ನಡೆಯುವಾಗ ಕಷ್ಟ ಇದೆ ರಾಹುಲ್ ಗಾಂಧಿ ಅವರೊಟ್ಟಿಗೆ. ಅವ್ರು ನಡೆಯುವಾಗ ಸುಮ್ಮನೆ ನಡೀತಾರ, ಎಲ್ಲ ಜೊತೆಗಿರೋರೊಟ್ಟಿಗೆಲ್ಲ ಮಾತಾಡ್ಕೊಂಡು.